ಇಷ್ಟು ಜನ ಡೆಕೋರೇಷನ್ ಮಾಡೋದಕ್ಕೆ ನಿಂತಿದ್ದಾರೆ. ಆದ್ರೆ ಹೆಂಗ್ ಮಾಡೋದು ಅಂತ ಯಾರು ಇವರು ಮನೇಲಿರೋರು ಏನೂ ಕೊಡ್ತಿಲ್ಲ. ಇಲ್ಲಿ ಒಬ್ಳು ಕೂತಿದ್ದಾಳಲ್ಲ ಸೀಮಂತದ ಹುಡುಗಿ, ಅವಳಿಗೆ ಚಿಂತೆ ಆಗ್ಬಿಟ್ಟಿದೆ ಹೆಂಗ್ ಮಾಡ್ತಾರೆ ಅಂತ. ಹೆಂಗಾದ್ರೂ ಮಾಡಿ ಅಂತ ಅವಳೆ, ನೋಡೋಣ.
ಹಿಂಗೆ ತಾನೇ ಕೂರ್ಸೋದು?
ಹ್ಞೂ, ಹಂಗೇನೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ, ಸಿಂಪಲ್ಲಾಗಿ ಮನೆಯ ಸಾಮಗ್ರಿನ ಉಪಯೋಗಿಸಿ ಯಾವ ರೀತಿ ಡೆಕೋರೇಷನ್ ಮಾಡೋದು ಅಂತ. ಸೊ ಗೋಡೆಗಳಿಗೆ ಒಂದು ಮೊಳೆನೂ ಹೊಡಿಬೇಡಿ ಅಂತ ಹೇಳಿದ್ರು. ಒರ್ಜಿನಲ್ ಚೆಂಡು ಹೂವು ಪೋಣಿಸಿದ್ವಿ, ಬಟ್ ವೆಯ್ಟ್ ಇರೋದ್ರಿಂದ ಗ್ರಿಪ್ಗೋಸ್ಕರ ಏನಾದರೂ ಬೇಕಿತ್ತು, ಅದರಿಂದ ಸ್ವಲ್ಪ ಪ್ಲಾಸ್ಟಿಕ್ ಹೂವು ಇತ್ತು. ಹಾಗೆ ನಾವು ಈ ಡೆಕೋರೇಷನ್ ಮಾಡೋದಕ್ಕೆ ಸಿಂಪಲ್ಲಾಗಿ ಯಾವ ರೀತಿ ಮಾಡಿದ್ವಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, ಸರಿನಾ? ಏನು ಅಂತ ಅಂದರೆ, ಅದೇ ಲೋಟಸ್ ಎಲ್ಲ ಹಾಕಿದ್ದೀನಿ ಕೊನೆಯಲ್ಲಿ ನೋಡಿ. ಅದಕ್ಕೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು 10 ಲೋಟಸ್ಗೆ 150 ರೂಪಾಯಿ. ಸೊ ಅದೊಂದು ಆರ್ಡ್ರ್ ಮಾಡ್ತೀವಿ ಅಂದರೆ ಅಷ್ಟು ಖರ್ಚು ಬೀಳತ್ತೆ. ನಾರ್ಮಲಾಗಿ ಫಂಕ್ಷನ್ಗೆ ತಂದಿರುವ ಗುಲಾಬಿ ಹಾಗೆ ಸುಗಂಧರಾಜದ ಹೂ ಇತ್ತೇ ಇತ್ತು, ಚೆಂಡು ಹೂವು ಇತ್ತು, ಅದೇನು ವೇಸ್ಟ್ ಆಗಲಿಲ್ಲ. ಬಾಗ್ಲಿಗೆ ತೋರಣ ಥರ ಬಿಟ್ವಿ ಪೋಣಿಸಿದ್ದನ್ನು. ಹಾಗೆ ಊಟಕ್ಕೆ ಅಂತ ಬಾಳೆ ಎಲೆ ತಂದಿದ್ವಿ ಅಲ್ವಾ, ಆ ಬಾಳೆ ಎಲೆನ ಯೂಸ್ ಮಾಡ್ಕೊಂಡ್ವಿ ಅಷ್ಟೇ. ಮಾಮೂಲಿ ಗುಂಡು ಪಿನ್ನ, ಹಾಗೆ ಮನೇಲಿರುವಂತಹ ಒಂದು ಕಡ್ಡಿ ಚಾಪೆ ಇಷ್ಟೇ, ಇನ್ನೇನು ಎಕ್ಸ್ಟ್ರಾ ಖರ್ಚಾಗಲಿಲ್ಲ. Double stick tape. So ಮೊದಲಿಗೆ ಚಾಪೆ ಕಿಟಕಿಗೆ ಅಲಂಕಾರ ಮಾಡಬೇಕಾಗಿತ್ತು, ಎಲ್ಲೂ ಗ್ರಿಪ್ ಇರಲಿಲ್ಲ ಅಲ್ವಾ. ಸೊ ಎಲ್ಲ ಹುಡುಕಿ ಹುಡುಕಿ ಸಾಕಾಗಿ ಇಲ್ಲಿ ನಾವು ಕಿಟಕಿಗೆ ಈ ಒಂದು ಚಾಪೆಯನ್ನು ಮಡಿಸ್ಬಿಟ್ಟು ಹಿಂದ್ಗಡೆಯಿಂದ ಕಬ್ಬಣದ್ದು ತಂತಿ ಬರುತ್ತಲ್ವ, ಸಣ್ಣ ಸಣ್ಣ ತಂತಿ ನುಲಿಯೋದು, ಅದನ್ನು ಹಾಕಿ ಈ ಚಾಪೆಯನ್ನು ಕುಣಿಸಿದ್ದೀವಿ. ಕುಣಿಸಾದ್ಮೇಲೆ ಬಾಳೆ ಎಲೆಗೆ ಈ ಒಂದು ದಿಂಡಿರುತ್ತಲ್ಲ, ಬಾಳೆ ಎಲೆ ದಿಂಡು ಮಧ್ಯದಲ್ಲಿ ಗಟ್ಟಿಯಾಗಿ, ಅಲ್ಲಿಗೆ ನಾವು ಗುಣಸುಜ್ಜಿಯನ್ನು ಈ ಥರ ಸೇರಿಸ್ತಾ ಇದ್ದೀವಿ. ನಾವು ಅಡ್ಡ ಬಾಳೆ ಎಲೆ ಇಟ್ಟಾಗ ತುಂಬ ಗ್ಯಾಪ್ ಆಗತ್ತೆ, ಹಾಗೆ ಕವರ್ ಆಗೋದಿಲ್ಲ. ಈ ಥರ ಉದ್ದ ಉದ್ದ ಬಾಳೆ ಎಲೆಯನ್ನು ಇಟ್ಟಾಗ ನೀಟಾಗಿ ಕವರ್ ಆಗತ್ತೆ. ಇನ್ನೊಂದೇನು ನೀವು ಗಮನಿಸಬೇಕು ಇಲ್ಲಿ ಅಂತ ಅಂದರೆ, ನೀವು ಬಾಳೆ ಎಲೆ ತಗೊಂಡ್ರೆ ಫುಲ್ಲು ಗ್ರೀನ್ ಆಗಿರೋದು ತಗೊಳ್ಳಿ, ಇಲ್ಲ ಅಂತ ಅಂದರೆ ಫುಲ್ಲು ಪ್ಯಾರೆಟ್ ಗ್ರೀನ್ ಆಗಿರೋದು ತಗೊಳ್ಳಿ, ಇಲ್ಲ ಡಾರ್ಕ್ ಗ್ರೀನ್ ಆಗಿರೋದು. ಅಂದರೆ ಒಂದೇ ಥರ ಎಲೆ ಕಲರಿಂಗ್ ಇರಬೇಕು, ಒಂದೇ ಥರ ಕಾಣಿಸ್ಬೇಕು. ನಾವು ಅದನ್ನು ಡೆಕೋರೇಷನ್ ಮಾಡೋ ಟೈಮಲ್ಲಿ ನೀವು ಮರೆತು ಮಿಕ್ಸಿಂಗ್ ತಗೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಈ ಥರ ಒಂದ್ರ ಮೇಲೆ ಒಂದ್ರ ಮೇಲೆ ಇಟ್ಟು ನಾವು ಗುಣ್ಸೂಜಿಯನ್ನು ಚುಚ್ಚುತ್ತಾ ಬಂದ್ವಿ. ಹಿಂದ್ಗಡೆ ಒಂದು ಮರದ ಚಾಪೆ ಅಲ್ವಾ, ಆದ್ದರಿಂದ ನೀಟಾಗಿ ಕೂರ್ತು. ಹಾಗೆ ಈ ಥರ ಆ ಕಡೆ ಈ ಕಡೆ ಬಂದಿದೆ ಅಲ್ವಾ ಬಾಳೆ ಎಲೆ, ಅಲ್ಲಿಗೆ ಡಬಲ್ ಸ್ಟಿಕ್ ಟೇಪನ್ನು ನಾವು ಹಾಕಿದ್ವಿ. ಈ ಡೆಕೋರೇಷನ್ ಮಾಡೋದಕ್ಕೆ ಇಲ್ಲ ಅಂದರೂ 1 ಅವರ್ ತಗೊಂಡಿದ್ದಾರೆ.
ನೀವೇನೇ ಹೇಳಿ, ಈ ಡೆಕೋರೇಷನ್ ನಾವು ಕೇಳಿದ್ವಿ 16 ಇಂಟು 5ನ ಅಥವಾ 8 ಇಂಟು 5 ಇರಬೇಕು. ಅದು ಕೇಳಿದ್ದಕ್ಕೆ ಮಿನಿಮಮ್ಮು ಮಾರ್ಕೆಟಲ್ಲಿ ಹೂವಿನ ರೇಟು, ಬಾಳೆ ಎಲೆ ರೇಟ್ ಎಲ್ಲ ಏನಿದೆ ನೋಡಿಕೊಂಡು ನಾವು ಹೇಳ್ತೀವಿ. ಹಾಗೆ ಬಾಡಿಗೆ, ಅದು ಸ್ಟ್ಯಾಂಡ್ ಬರುತ್ತಲ್ವ, ಮುಂದೆ ಸ್ಟ್ಯಾಂಡ್ ಹಾಕೋದಕ್ಕೆ ಬಾಡಿಗೆ ದುಡ್ಡು 1000 ಆಗತ್ತೆ. ಡೆಕೋರೇಷನ್ಗೆ ಸ್ಟಾರ್ಟಿಂಗ್ ಪ್ರೈಸೇ 10 ಇದೆ ಅಂತ ಹೇಳಿದ್ರು. ಸೊ ಓಕೆ ಅಂದಿದ್ವಿ, ಬಟ್ ಸಮಯದ ಅಭಾವಾಂತರಗಳಿಂದ ಆಗಲಿಲ್ಲ. ಯಾಕಂದರೆ ಅಷ್ಟು ಡೆಕೋರೇಷನ್ ಮನೆ ಒಳಗಡೆ ಮಾಡೋದು ಚೆನ್ನಾಗಿ ಅನಿಸೋದಿಲ್ಲ ಅಂತ ಅಂದ್ಬಿಟ್ಟು ನಾವೇ ಅಂದರೆ ಅವಳ ಆಸೆ ನೆರವೇರಿಸ್ಬೇಕಲ್ವ, ಸಿಂಪಲಾಗಿ ಅವಳು ಕುತ್ಕೊಳ್ಳೋ ಒಂದಷ್ಟು ಅಗ್ಲಕ್ಕಾದ್ರೂ ಡೆಕೋರೇಷನ್ ಇರಲಿ ಅಂತ ಅಂದ್ಬಿಟ್ಟು ನಾವು ತುಂಬ ಕಡೆ ಫೋನಲ್ಲೆಲ್ಲ ಸರ್ಚ್ ಮಾಡಿದ್ವಿ. ಬಟ್ ಯಾರೂ ಸಹ ಹಾಕಿಲ್ಲ ವೀಡಿಯೋನ ಬಾಳೆ ಎಲೆ ಡೆಕೋರೇಷನು. ಒಬ್ಬರು ಇಬ್ಬರು ಅಷ್ಟು ಹಾಕಿದ್ದಾರೆ ಅಷ್ಟೇ, ಸಿಂಪಲಾಗಿ ಯಾವ ರೀತಿ ಮಾಡೋದು ಅಂತ. ಹಾಗೆ ಫ್ಲೇವುಡ್ಡು, ಅದಕ್ಕೆ ಫ್ಲೇವುಡ್ನ ಹಾಕ್ಬಿಟ್ಟು ಅದಕ್ಕೆ ಬಾಳೆ ಎಲೆ ಹೊಡಿಬೋದಾಗಿತ್ತು. ಬಟ್ ಆ ಫ್ಲೇವುಡ್ ದುಡ್ಡು ಬಂತು 3-4 ಸಾವಿರ ಬೀಳುತ್ತೆ ಫ್ಲೇವುಡ್ಡು. ಅದು ನೆಕ್ಸ್ಟು ಏನಕ್ಕೂ ಯೂಸ್ ಆಗೋದಿಲ್ಲ. ಹಾಗೆ PVC pipe ಹಾಕೋಣ ಅಂತ ನೋಡಿದ್ವಿ. ಆ ಪೈಪ್ಗೂ ಇಲ್ಲ ಅಂದರೂ ದುಡ್ಡು ಒಂದು 2,000 3,000 ಆಗುತ್ತೆ. ತಂದ್ಕೊಡೋರು ಯಾರೂ ಇರಲಿಲ್ಲ, ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಇರೋ ಸಾಮಾನಲ್ಲಿ ಮಾಡೋಣ ಅಂದ್ಬಿಟ್ಟು ರಾತ್ರಿ 11 ಗಂಟೆ ಮೇಲೆ ನಾವು ಶುರು ಮಾಡ್ಕೊಂಡ್ವಿ. ಮಲ್ಕೊಂಡಿದ್ದೆ 1 ಗಂಟೆ ಆಯಿತು. ಅಂದರೆ ಈ ಬಾಳೆ ಎಲೆ ಡೆಕೋರೇಷನ್ 1 ಅವರ್ ತೊಗೊಳತ್ತೆ. ಸುಗಂಧರಾಜ ಎಲ್ಲ ಪೋಣಿಸ್ಬೇಕು, ಗುಲಾಬಿ ಪೋಣಿಸ್ಬೇಕು ಅಂತ ಅಂದ್ಕೊಂಡು ಅದಕ್ಕೊಂದು ಸ್ವಲ್ಪ ಟೈಮ್ ತಗೊಂತು. ಇಷ್ಟು ಅಗಲ ಜಸ್ಟ್ ಇರಲಿ ಅಂತ ಅಂದ್ಬಿಟ್ಟು ಮಾಡಿದ್ವಿ. ನಮ್ಮ ಅಣ್ಣ ಮತ್ತು ನಮ್ಮ ಮನೆಯವ್ರು ಮೊದಲೇ ನೀವು ನೋಡಿದ್ರಿ ಅಲ್ವಾ, ಒಂದು ರಗ್ಗಿಗೆ ಬಾಳೆ ಎಲೆನ ಚುಚ್ಚುತ್ತಾ ಇದ್ರು, ಅದು ಆಗಲಿಲ್ಲ. ಸೊ ಈ ಐಡಿಯಾ ಬಂದು ನಂದು, ಏನೋ ತಂಗಿ ಖುಷಿಗೋಸ್ಕರ ಈ ರೀತಿ ಮಾಡಿದ್ವಿ. ನೀವು ಟ್ರೈ ಮಾಡಿ, ಸುಮ್ಮನೆ ದುಡ್ಡೆಲ್ಲ ಏನಕ್ಕೆ ವೇಸ್ಟ್ ಮಾಡ್ತೀರಾ ಅಲ್ವಾ? ಬೇಕು, ಬಟ್ ಈ ಥರ ಒಂದು ಫಂಕ್ಷನ್ ಹಾಲ್ಗಳಲ್ಲಿ, ಚೌಟ್ರಿಗಳಲ್ಲಿ ಮಾಡೋದ್ರಿಂದ ಯೂಸ್ ಅಂತ ಹೇಳ್ಬೋದು. ಮನೇಲಿ ಮಾಡೋದ್ರಿಂದ ಅಷ್ಟು ಯೂಸ್ ಆಗೋದಿಲ್ಲ. ನೋಡಬಹುದು ನೀವು, ಒರ್ಜಿನಲ್ ಚೆಂಡು ಹೂವು ಹಾಕೋದಕ್ಕೆ ಮೊಳೆ ಇರಬೇಕು, ಗ್ರಿಪ್ಪು, ಆವಾಗ ನೀಟಾಗಿ ಕೂರತ್ತೆ. ಬಟ್ ಪ್ಲಾಸ್ಟಿಕ್ ಹಾಕ್ಬಹುದು, ಅದಕ್ಕೂ ಡಬಲ್ ಸ್ಟಿಕ್ ಟೇಪ್ ಹಾಕಿದ್ದೀವಿ. ಮೊಳೆ ಎಲ್ಲೂ ಹೊಡಿಬೇಡಿ ಅಂತ ಅಂದಿದ್ರಲ್ವ, ಆದ್ದರಿಂದ ಎಲ್ಲಿ ಹೊಡೆಯೋದಕ್ಕೂ ಆಗಲಿಲ್ಲ. ಮೊಳೆ ಎಲ್ಲ ಒಡೆದಿದ್ದಿದ್ರೆ ಫುಲ್ ಅಷ್ಟು ಅಗ್ಲ ಗೋಡೆನೂ ಕವರ್ ಮಾಡ್ತಿದ್ವಿ. ಇವಾಗ ಚೇರಲ್ಲಿ ಎಷ್ಟು ಕುತ್ಕೋಬಹುದು ಅಷ್ಟು ಮಾತ್ರ ನಾವು ಕವರ್ ಮಾಡಿ ಈ ರೀತಿ ಮಾಡಿದ್ವಿ. ಬೇಬಿ ಶೇಯರ್ ಅಂತ ಈ ರೀತಿ ಬರೆದು ಹಾಕಿದ್ವಿ. ನಾವು ಮಲ್ಕೊಳ್ಳೋ ಅಷ್ಟರಲ್ಲಿ ಕರೆಕ್ಟಾಗಿ 1 ಗಂಟೆ ಆಯಿತು. ಸೊ ಈ ಡೆಕೋರೇಷನ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ನಮ್ಮ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಅಂತ ತಿಳಿಸಿ. Thank you.